ಧರ್ಮಸ್ಥಳದಲ್ಲಿ ಹದಿನೇಳು ವರ್ಷದ ಬಾಲಕಿಯೊಬ್ಬಳು ಕಾಣೆಯಾದ ಹದಿಮೂರು ವರ್ಷಗಳ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೀಗ ಪ್ರಕರಣ ದಾಖಲಾಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಬಂಟ್ವಾಳ ತಾಲೂಕಿನ ಕಮಲಮುದೂರು ಎಂಬ ಗ್ರಾಮದ ನಿವಾಸಿ ನಾರಾಯಣ ದೇವಾಡಿಗ ಅವರ ಪುತ್ರಿ ಹದಿನೇಳು ವರ್ಷದ ಹೇಮಾವತಿ ಅಲಿಯಾಸ್ ಹೇಮಲತಾ ಅವರಿಗೆ ಅಂಗನವಾಡಿ ಕಾರ್ಯಕರ್ತೆ ವಾಸಂತಿ ಎಂಬಾಕೆ ಕರೆದೊಯ್ದಿದ್ದಾರೆ. ವಾಸಂತಿ ಅವರು ಮನೆಗೆ ಇರ್ತಾರೆ, ಆದರೆ ಹೇಮಲತಾ ಮನೆಗೆ ಮರಳುವುದೇ ಇಲ್ಲ. ಆಕೆಯ ಸಹೋದರ ನಿತಿನ್ ದೇವಾಡಿಗ ಅವರು ಬಿಎಲ್ಆರ್ ಪೋಸ್ಟ್ಗೆ ನೀಡಿದ ಸಂದರ್ಶನದಲ್ಲಿ, ನನ್ನ ಸಹೋದರಿ ಕಾಣೆಯಾಗುತ್ತಿದ್ದಂತೆ ಎರಡು ಸಾವಿರದ ಹನ್ನೆರಡರಲ್ಲಿಯೇ ನಾವು ಪುಂಜಾಲಕಟ್ಟೆ ಪೊಲೀಸ್ ಠಾಣೆಗೆ ದೂರು ದಾಖಲಿಸಲು ಹೋದೆವು. ಆದರೆ ದೂರು ದಾಖಲಿಸಲು ನಿರಾಕರಿಸಿದರು. ಆಕೆಯನ್ನ ಹುಡುಕುವುದಾಗಿ ಹೇಳಿ ದೂರು ದಾಖಲಿಸಿಕೊಳ್ಳದೆ ನಮ್ಮನ್ನ ಕಳುಹಿಸಿದ್ರು. ಆದರೆ ಇದುವರೆಗೂ ನನ್ನ ಸಹೋದರಿಯನ್ನ ಅವರು ಹುಡುಕಲೇ ಇಲ್ಲ ಎಂದು. ಆ ಸಂದರ್ಭದಲ್ಲಿ ವಾಸಂತಿ ನಮಗೆ ಹೇಮಲತಾ ನನ್ನ ಜತೆ ದೇವಸ್ಥಾನಕ್ಕೆ ಬರಲೇ ಇಲ್ಲ ಎಂದು ಸುಳ್ಳು ಹೇಳಿದ್ರು. ತನ್ನ ಜೀವನೋಪಾಯಕ್ಕಾಗಿ ಉದ್ಯೋಗ ಸಿಗಲಿದೆ ಎಂಬ ಕೆಲಸ ಕಲಿಯಲು ನನ್ನ ಸಹೋದರಿ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡುತ್ತಿದ್ದಳು. ಈ ಹಿಂದೆಯೂ ವಾಸಂತಿ ನನ್ನ ಸಹೋದರಿಯನ್ನ ಧರ್ಮಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ರು. ಆದರೆ ಎರಡನೇ ಬಾರಿ ಹೋದಾಗ ನನ್ನ ಸಹೋದರಿ ಮರಳಿ ಬರಲೇ ಇಲ್ಲ ಎಂದು ವಿವರಿಸಿದ್ದಾರೆ.